ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agentನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಿನ್ನೆ ದಿನ ಸೌಜನ್ಯ ವಿಚಾರವಾಗಿ ಒಂದು ವಿಡಿಯೋವನ್ನು ಹಾಕಿದ್ವಿ. ಆ ಒಂದು ವಿಡಿಯೋ ಬಂದ ಬೆನ್ನಲ್ಲೇ ಇವತ್ತು ಒಂದು ಸಂಪೂರ್ಣವಾದಂತಹ ಒಂದು ದೊಡ್ಡ ಟ್ವಿಸ್ಟ್ನಿಂದ ಕೂಡಿದಂತಹ ಒಂದು ದೊಡ್ಡ ಮಾಹಿತಿ ಲಭ್ಯವಾಗಿದೆ. ಅದನ್ನು ಖಂಡಿತವಾಗಿ ನಿಮ್ಮ ಮುಂದೆ ಅಪ್ಡೇಟ್ ಮಾಡೋಕೆ ಹೋಗ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಶೇರ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಬೇಕು ಮಾಡೋಕ್ಕೂ ಮರಿಬೇಡಿ. ನಿನ್ನೆ ದಿನ ಸೌಜನ್ಯ ವಿಚಾರವಾಗಿ ಜಯಂತ್ ಟಿ ಅವರು ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತಾರೆ. ಏನಪ್ಪಾ ಅಂದರೆ, ಸಿ ಬಿ ಐ ತನಿಖೆ ನಂತರ ಸಂತೋಷ್ ರಾವ್ ಅವರು ನಿರಪರಾಧಿ ಅಂತ ಯಾವತ್ತು ಖುಲಾಸೆಗೊಂಡ್ರು, ಅದರ ನಂತರ ಇದು ಈ ಒಂದು ವಿಚಾರಣೆ ಬಗ್ಗೆ ಹೈಕೋರ್ಟ್ನಿಂದ ಇದೊಂದು ಅಕ್ವಿಟಲ್ ರಿವ್ಯೂ ಅನ್ನುವಂತಹ ಒಂದು ಆದೇಶ ಬಂದ್ಬಿಟ್ಟು ಅದನ್ನು ಆ ಒಂದು ಆದೇಶವನ್ನು ಮಂಗಳೂರು ಎಸ್ ಪಿಗೆ ಕಳುಹಿಸಲಾಗುತ್ತೆ. ಯಾಕಂತಂದರೆ ಆ ಒಂದು ಏನು ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಕಮಿಟಿಯಲ್ಲಿ ತನಿಖೆ ನಡೆಸಲು ವಿಶೇಷ ಮಕ್ಕಳ ನ್ಯಾಯಾಲಯ ನೀಡಿರುವ ಆದೇಶವನ್ನು ಎಸ್ ಪಿಗೆ ಎಸ್ ಪಿ ಕೈಗೆ ತಲುಪುವಲ್ಲೇ ಯಾರೋ ತಡೆದಿದ್ದಾರೆ. ಆ ಒಂದು ವಿಚಾರವಾಗಿ ಅದನ್ನು ತಡೆಯೋದು ಮಾತ್ರ ಅಲ್ಲ ಮಾತ್ರವಲ್ಲ ಆ ಒಂದು ವಿಚಾರವಾಗಿ ಈ ಒಂದು ಏಳು ತಿಂಗಳುಗಳಿಂದ ಏನು ಹೇಳ್ತಾ ಇದ್ದಾರೆ ಅಂದರೆ, ಯಾವುದೇ ಈ ಒಂದು ವಿಚಾರವಾಗಿ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಮಾತ್ರವಲ್ಲ, ಈ ಒಂದು ಏನು ಅಪರಾಧಿಗಳು ಅಂತ ಹೇಳ್ತಾ ಇದ್ದಾರೆ, ಎಲ್ಲರೂ ನಿರಪರಾಧಿಗಳು ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಎಸ್ ಪಿ ಅವರನ್ನೇ ಅಷ್ಟೊಂದು ಮಂಗ ಮಾಡುವಂತಹ ಆ ಒಂದು ಅಧಿಕಾರಿ ನಮ್ಮ ಈ ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿರೋದು ಯಾರು? ಈ ಒಂದು ಕ್ವಶನ್ ಅನ್ನ ಜಯಂತ್ ಟಿ ಅವರು ನಿನ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿದ್ರು. ಆ ಒಂದು ವಿಚಾರವಾಗಿ ಏನು ವಿಷಯ ವಿಚಾರ ಆ ಒಂದು ವಿಷಯ ಜನರಿಗೆ ಅರ್ಥವಾಗಿದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಆ ಒಂದು ವಿಚಾರವಾಗಿ ಒಂದು ಸಂಕ್ಷಿಪ್ತವಾದಂತಹ ಒಂದು ವಿವರಣೆಯನ್ನು ಸಾಧ್ಯವಾದಷ್ಟು ರೀ ಮಟ್ಟ ಒಂದು ಉತ್ತಮ ಮಟ್ಟದಲ್ಲಿ ಮುಂದೆ ಹೇಳಲಿಕ್ಕೆ ಹೋಗ್ತೀನಿ. ದಯವಿಟ್ಟು ಕೇಳಿ ಕೊನೆ ಕೊನೆಯವರೆಗೂ ಜಯಂತ್ ಟಿ ಅವರ ವಿಡಿಯೋವನ್ನು ಪ್ಲೇ ಮಾಡ್ತೀನಿ. ಅರ್ಥ ಆದವರು, ಅರ್ಥ ಆಗಿಲ್ಲದೆ ಇರೋರು ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮೊದಲನೇದಾಗಿ ಜಯಂತ್ ಟಿ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಬರ್ಕೋತಾರೆ, ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅತ್ಯಾಚಾರಿ ಕೊಲೆಗಡುಕರು ಯಾರೆಂದು ಪತ್ತೆಯಾಗದ ಕಾರಣ ಈ ಒಂದು ಪ್ರಕರಣವನ್ನು ಅಕ್ವಿಟಲ್ ರಿವ್ಯೂ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಕಮಿಟಿಯಲ್ಲಿ ತನಿಖೆ ನಡೆಸಲು ವಿಶೇಷ ಮಕ್ಕಳ ನ್ಯಾಯಾಲಯದ ನೀಡಿರುವ ಆದೇಶವನ್ನು ಧಿಕ್ಕರಿಸಿ ಇದು ಮುಗಿದ ಅಧ್ಯಾಯ ಎಂದು ಹೇಳುತ್ತಾ ಏಳು ತಿಂಗಳು ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದೆ ಸೌಜನ್ಯ ಹೋರಾಟಗಾರರಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿರುವ ಅಂದರೆ ಅಂತಹ ಅಧಿಕಾರಿಗಳು ಇಂದು ಯಾರು? ಈ ಒಂದು ಮಂಗಳೂರಿನಲ್ಲಿ ಸೌಜನ್ಯ ವಿರೋಧಿಸಿ ಸೌಜನ್ಯ ಏನು ಅತ್ಯಾಚಾರ ನಡೆದಿದೆ ಆ ಒಂದು ಅಪರಾಧಿಗಳನ್ನು ಬೆಂಬಲಿಸಿ ಪೊಲೀಸ್ ವ್ಯವಸ್ಥೆಯಲ್ಲಿರುವಂತಹ ಆ ಒಂದು ಪೊಲೀಸ್ ಅಧಿಕಾರಿ ಯಾರು? ಯಾಕಂತಂದರೆ ಎಸ್ ಪಿಯಲ್ಲಿ ಹೋಗಿ ಕೇಳಿದಂತಹ ಸಂದರ್ಭದಲ್ಲಿ ಅಂತಹ ಒಂದು ಆದೇಶ ಬರಲೇ ಇಲ್ಲ, ಇದುವರೆಗೂ ನನ್ನ ಚೇಂಬರ್ಗೆ ತಲುಪಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳಿದ್ದಾರೆ ಅಂತ ಜಯಂತಿ ಟಿ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿದರು. ಆ ಒಂದು ವಿಡಿಯೋ ನಿಮ್ಮ ಮುಂದೆ ಹೇಳ್ತೀನಿ. ಯಾಕಂತಂದರೆ ಇದು ನಾವು ಹೇಳೋದು ಸುಳ್ಳು ಅಥವಾ ಸತ್ಯ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಯಾರು ಹೇಳಿದ್ರು, ಯಾರ ಮುಖೇನ ಈ ಒಂದು ವಾಯ್ಸ್ ನಿಮ್ಮ ಮುಂದೆ ಬರುತ್ತೆ ಅನ್ನೋದನ್ನು ತೋರಿಸ್ತೀವಿ. ಮಾತ್ರವಲ್ಲ, ಆ ಒಂದು ಆದೇಶದ ಪೇಪರ್ ಏನಿದೆ ಅದನ್ನು ನಿಮ್ಮ ಮುಂದೆ ತರ್ತೀವಿ. ಸೊ ಇದಾಗಿತ್ತು ಜಯಂತಿ ಟಿ ಅವರ ಸೋಷಿಯಲ್ ಮೀಡಿಯಾ ಏನು ವಾಲ್ನಲ್ಲಿ ಬರ್ಕೊಂಡಂತಹ ಒಂದು ಇದು. ನಂತರ ನಿಮಗೆ ಫೋಟೋ ಒಂದನ್ನು ತೋರಿಸ್ತೀನಿ ನೋಡಿ. ಇದನ್ನು ಜಯಂತಿ ಟಿ ಅವರೇ ಸ್ವತಃ ನನ್ನ ಪರ್ಸನಲ್ ಕಳಿಸ್ಕೊಟ್ಟಂತಹ ಒಂದು ಏನು ಆದೇಶ ಪತ್ರ, ಅದನ್ನು ನಿಮ್ಮ ಮುಂದೆ ತೋರಿಸ್ತೀನಿ ನೋಡಿ, ಸ್ಕ್ರೀನಲ್ಲಿ ಇಡ್ತೀನಿ. ಇದಾಗಿತ್ತು ಆ ಒಂದು ಆದೇಶದೊಂದು ಪ್ರತಿ.
ಸೊ ಜ ಜಯಂತ್ ಟಿ ಅವರು ಏನು ಹೇಳಿದ್ರು ಅನ್ನೋದನ್ನು ಪ್ಲೇ ಮಾಡ್ತೀನಿ, ಸ್ವಲ್ಪ ಕೇಳಿ, ಆಮೇಲೆ ನಾನು ಅದರ ವಿಷದಾಂಶವನ್ನು ಹೇಳ್ತೀನಿ ನಿಮಗೆ.
ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ಎಲ್ಲರಿಗೂ ಗೊತ್ತಿನ ವಿಷಯನೇ, ಸೌಜನ್ಯ ಹೋರಾಟದ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅವರೊಂದಿಗೆ ತಿಮರೋಡಿ ಅನ್ನೊಂದಿಗೆ ನಾವು ಕೈ ಜೋಡಿಸಿದೀವಿ. ಇದೇ ಸಂದರ್ಭದಲ್ಲಿ ಹದಿನಾರು ಆರು ಎರಡ್ ಸಾವಿರ ಇಪ್ಪತ್ತ ಮೂರರಂದು ಮಕ್ಕಳ ನ್ಯಾಯಾಲಯದಿಂದ ಸೌಜನ್ಯ ಅತ್ಯಾಚಾರ ಮಾಡಿದ ವಿಷಯಕ್ಕೆ ಸಂಬಂಧ ಒಂದು ತೀರ್ಮಾನ ಕೊಟ್ಟಿರ್ತಾರೆ. ಅದರಲ್ಲಿ ಸಂತೋಷ್ ರಾವ್ ಆರೋಪಿ ಅಲ್ಲ ಎಂಬ ತೀರ್ಮಾನ ಕೊಟ್ಟು ಇದನ್ನು ತನಿಖೆ ಮಾಡಲಿಕ್ಕೆ ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ತನಿಖೆ ಮಾಡಲಿಕ್ಕೆ ಕೋರ್ಟ್ ಆದೇಶ ಕೊಟ್ಟಿರ್ತಾರೆ. ಈ ಆದೇಶ ಕಾಪಿ ನಮ್ಮ ಪ್ರಕಾರವಾಗಿ ಹದಿನಾರು ಆರು ಎರಡ್ ಸಾವಿರ ಇಪ್ಪತ್ತ ಮೂರಾದ ಒಂದು ಹದಿನೈದು ದಿನ ಬಿಟ್ಟ, ಆದ್ರೂ ಇವತ್ತೊಂದು ಆರು ತಿಂಗಳಾಗಿದೆ. ಆರು ತಿಂಗಳಾದ್ರೂ ನಮ್ಮ ಗೃಹ ಇಲಾಖೆ ಬಂದ ಪತ್ರವನ್ನು ಅವ್ರು ಏನ್ ಮಾಡ್ತಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಅದನ್ನೇ ಮುಚ್ಚಿಡ್ತಾ ಇದಾರೆ. ಅಷ್ಟೊಂದು ಪ್ರಭಾವಶಾಲಿ ವ್ಯಕ್ತಿ ಅಂತ ಆಲೋಚನೆ ಮಾಡ್ಬೋದು ಯಾರು ಈ ಅತ್ಯಾಚಾರ ಮಾಡಿದವರು. ಒಂದು ಕಡೆಯಿಂದ ಸಂತೋಷ್ ರಾವ್ ಸಂತೋಷ್ ರಾವ್ ಆರೋಪಿ ಅಂತ ಒಂದಿಷ್ಟು ಜನ ಅದನ್ನು ಅದನ್ನೇ ಎತ್ತಿ ಇಡ್ತಾ ಇದ್ದಾರೆ. ನಾವೀಗ ಕೇಳ್ತಾರ, ಆ ಸಂತೋಷರ ಆರೋಪಿ ಆಗಿದ್ದರೆ ಇವ ತಪ್ಪಿಸ್ತ ಅಧಿಕಾರಿ ಯಾರಿದ್ದಾರೆ, ಯಾವ ಕಾರಣಕ್ಕೆ ಕೇಸು ಬಿದ್ದೋಗಿದೆ, ಯಾವ ಕಾರಣಕ್ಕೆ ಇವರನ್ನು ಆರೋಪಿಯನ್ನು ಕಂಡುಹಿಡ್ಲಿಕ್ಕೆ ಆಗ್ತಾ ಇಲ್ಲ, ಈ ಉದ್ದೇಶದಿಂದ ಈ ಒಂದು ತನಿಖೆ ಕೊಟ್ಟಿರೋದು. ಈ ತನಿಖೆ ಕೊಟ್ಟು ಈ ಪತ್ರವನ್ನು ಸಮೇತ ಕೆಲವೊಂದು ಎಲ್ಲ ಅಧಿಕಾರಿನ ಹೇಳ್ತಾ ಇಲ್ಲ, ನಮ್ಮ ಸೌಜನ್ಯ ಪರವಾಗಿ ಇವತ್ತು ಕಡಿಮೆ ಅಂದ್ರೆ ತೊಂಬತ್ತು ಪರ್ಸೆಂಟ್ ಪೊಲೀಸ್ ಅಧಿಕಾರಿಗಳು ನಮ್ಮ ಪರವಾಗಿದ್ದಾರೆ. ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಧಿಕಾರಿಗಳು ಈ ಭ್ರಷ್ಟರೊಂದಿಗೆ ಅತ್ಯಾಚಾರಿಯೊಂದಿಗೆ ಕೈ ಜೋಡಿಸಿ ಇವತ್ತು ಈ ಪ್ರಕರಣವನ್ನು ಮುಚ್ಚಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೊಂದು ಉದಾಹರಣೆ. ನಾವು ಇವಾಗ ಆರು ಏಳು ತಿಂಗಳಾಗಿರುವಂತ ವಿಷಯ. ಇದನ್ನು ತನಿಖೆ ಮಾಡ್ಲಿಕ್ಕೆ ಇವತ್ತು ನಮ್ಮ ಪ್ರಸನ್ನಕ್ಕ ಹಾಗೂ ರಾಂಪೇಜ್ ಅವರು ಎಸ್ ಪಿ ಅವರಿಗೆ ಮಾತಾಡಿಸಿ ಮನವಿ ಕೊಟ್ರೆ ಎಸ್ ಪಿ ಅವರು, ಮಂಗಳೂರು ಎಸ್ ಪಿ ಅವರು ಹೇಳ್ತಾ ಇದ್ದಾರೆ ನಮಗೆ ಮಾಹಿತಿ ಬಂದಿಲ್ಲ ಅಂತ. ಬಾಲಕೃಷ್ಣ ನಮ್ಮ ವಕೀಲವರು ಇದನ್ನು ಆರ್ ಟಿ ಅಲ್ಲಿ ಕೇಳಿದ್ರೆ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ಮಂಗಳೂರು ಎಸ್ ಪಿ ಕಳಿಸಿದೀವಿ ಅಂತೇಳಿ ಆ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಸರಿಯಾಗಿ ಕಾಣಿಸ್ತಾ ಇಲ್ಲ, ಆದ್ರೆ ನಿಮಗೆ ಎಲ್ಲ ಗೊತ್ತಿರ್ಬೋದು ಆ ಪತ್ರ ಇದು. ಇವತ್ತು ಈ ಒಂದು ಪತ್ರವನ್ನು ಹಿಡಿದು ಪ್ರಸನ್ನಕ ಮತ್ತು ರಾಂಪೇಜಿ ಅವರು ಎಸ್ ಪಿ ಕಚೇರಿ ಎಸ್ ಪಿಗೆ ಒಂದು ಮಾಹಿತಿ ಬಂದಿಲ್ಲ, ನಮಗೆ ಬಂದಿಲ್ಲ, ಈಗ I G ಹತ್ರ ಒಬ್ಬ ಅಲ್ಲಿ ಏನೋ ಬಂದಿರ್ಬೋದು ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಾನು ನೇರವಾಗಿ ಪೊಲೀಸ್ ಪ್ರಧಾನ ಪೊಲೀಸ್ ವ್ಯವಸ್ಥಾಪಕ ಕಚೇರಿಗೆ ಬಂದು ನೇರವಾಗಿ ವಿಚಾರಿಸಿ ಅಲ್ಲಿ ಕೇಳಿದರೆ ಇಲ್ಲೇ ತೋರಿಸ್ಬೋದು, ನೇರವಾಗಿ ಅವರು ಲೆಟರ್ ಕಳಿಸಿದ್ದಾರೆ ನೋಡಿ. Dakshina Kannada S P S P ಅವರಿಗೆ ಇಲ್ಲ ಕಾಣಿಸ್ತಾ ಇರೋಷ್ಟು. ಆದ್ರೆ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ಪತ್ರ ಕಳಿಸಿ.
ಇದಾಗಿತ್ತು ನೋಡಿ ವೀಕ್ಷಕರೇ ಈ ಒಂದು ವಿಚಾರ. ಅಂದರೆ ಸಾಮಾನ್ಯ ಮಟ್ಟದಲ್ಲಿ ನಾವು ತಗೋಬೇಕಾದಂತಹ ಒಂದು ವಿಚಾರ ಅಲ್ಲ ಇದು. ಸೌ ಸೌಜನ್ಯ ವಿಚಾರವೇ ಆಗಿರಲಿ ಅಥವಾ ಇನ್ನಿತರ ಯಾವುದೇ ಪ್ರಕರಣವಾಗಿರಲಿ, ಇಂತಹ ಒಂದು ತನಿಖಾಧಿಕಾರಿಗಳು ಎಲ್ಲ ಕಡೆಗಳಲ್ಲೂ ಇರ್ತಾರೆ. ಎಲ್ಲ ರೀತಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಅನ್ಯಾಯವಾಗುತ್ತೋ ಅದರ ಹಿಂದೆ ಕಾಣದೇ ಇರುವಂತಹ ಕೆಲವೊಂದು ಅಧಿಕಾರಿಗಳ ಕೈಗಳು ಏನು ಕೆಲಸ ಮಾಡ್ತಾನೆ ಇರುತ್ತೆ. ಇದನ್ನು ತಡೆಯೋಕೆ ನಮ್ಮ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಶ್ರಮ ವಹಿಸಬೇಕು. ಅಲ್ಲದೆ ಅವರ ಜೊತೆ ಕೈ ಜೋಡಿಸುವಂತಹ ಆ ಒಂದು ಕೈಗಳನ್ನು ಹತ್ತಿಕ್ಕುವಂತಹ ಕೆಲಸ ಮಾಡಬೇಕು. ಮಾಡಿಲ್ಲ ಅಂದರೆ ಇಂತಹ ಹೋರಾಟಗಾರರಿಂದಲೇ ಅಂತಹ ಒಂದು ಕೆಲಸ ನಡೀಲಿಕ್ಕಿದೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ನೀಡ್ತಾ ಮುಂದಿನ ದಿನಗಳಲ್ಲಿ ಸೌಜನ್ಯ ವಿಚಾರವಾಗಿ ಉತ್ತಮ ಒಂದು ರೀತಿಯ ತನಿಖೆಗೆ ಬೆಳವಣಿಗೆ ಬರಲಿ ಅನ್ನುವಂತಹ ಒಂದು ಒಂದು ಹಾರೈಕೆಯೊಂದಿಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.